ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಕಾಯಿ ಪಾಯಸ ಅಥವಾ ಕೊಬ್ಬರಿ ಪಾಯಸ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವಾಗೆಲ್ಲ ಸಾಲು ಸಾಲು ಹಬ್ಬಗಳು ಬರ್ತಾವಲ್ಲ, ಮತ್ತು ಶ್ರಾವಣ ಮಾಸ ದಿಢೀರಾಗಿ ಅಡಿಗೆ ಏನಾದರೂ ಒಂದು ಸ್ವಲ್ಪ ಮಾಡ್ಕೋಬೇಕು ಅಂತಂದೇಳಂದ್ರೆ ಈ ರೀತಿ ಡಿಫ್ರೆಂಟ್ ಆಗಿರುವಂಥ ಒಂದು ಕಾಯಿ ಹಾಲು ಪಾಯಸ ಹೆಂಗೆ ಮಾಡ್ಕೊಳೋದು ಅಂತೇಳಿ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲೊಂದು ಹಸಿ ಕೊಬ್ಬರಿ ಕಾಯನ್ನು ಒಡೆದಿಟ್ಕೊಂಡಿನಿ. ಒಡೆದು ಈ ರೀತಿ ಎರಡು ಎರಡು ಪಾರ್ಟ್ ಆಗಿರುತ್ತಲ್ಲ, ಅದರೊಳಗೆ ಒಂದು ಪಾರ್ಟ್ ಮಾತ್ರ ನಾನು ಪಾಯಸ ಮಾಡೋದಕ್ಕೆ ಉಪಯೋಗಿಸ್ಕೊಳಕತ್ತೀನಿ. ಮತ್ತು ಇದ್ರದ್ದು ಮ್ಯಾಗಿಂದ ಕಪ್ಪು ಪಾರ್ಟನ್ನೆಲ್ಲ ತೆಕ್ಕೊಂಡ್ಬಿಡ್ರಿ, ಯಾಕಂದರೆ ಇದು ಪಾಯಸ ಬೆಳ್ಳಗೆ ಇರ್ತೈತಲ್ಲ, ಹಾಲು ಹಾಕಿ ಮಾಡೋದಿದು. ಇದು ಹಾಕಿದ್ರೆ ಸ್ವಲ್ಪ ಕಪ್ಪಾಗಿ ಚೆನ್ನಾಗಿ ಕಾಣೋದಿಲ್ಲ ಅನ್ನೋದಕ್ಕೋಸ್ಕರ ಅಷ್ಟೇ, ಮತ್ತೇನಿಲ್ಲ. ಈಗ ಕಪ್ಪು ಪಾರ್ಟನ್ನೆಲ್ಲ ತಕ್ಕೊಂಬಿಟ್ಟಿನಿ ನಾನು. ಈ ರೀತಿ ಒಂದು ಚಾಕು ಸಹಾಯದಿಂದ ಇಲ್ಲ ಹೀರೆಕಾಯಿ ಹರ್ಜೋದು ಇರ್ತೈತಲ್ಲ, ಅದ್ರ ಸಹಾಯದಿಂದ ತಗೊಳ್ರಿ. ಭಾಳ ಈಸಿಯಾಗಿ ಫಾಸ್ಟಾಗಿನೂ ಬರ್ತೈತೆ ನೀವು ಇದನ್ನು ತಕ್ಕೊಳೋದು. ಈಗ ತಕ್ಕೊಂಡಿರುವಂಥ ಈ ಕೊಬ್ಬರಿ ಬಟ್ಲನ್ನು ನೀರೊಳಗೆ ಹಾಕ್ಕೊಂಡ್ಬಿಡ್ರಿ, ಅಂದರೆ ಇದು ಸ್ವಲ್ಪ ಕಪ್ಪಾಗೋದಿಲ್ಲ. ಮತ್ತು ಇಲ್ಲೇ ಕೆಲವೊಂದು ಡ್ರೈ ಫ್ರೂಟ್ಸ್ ತೊಗೊಂಡೀನಿ, ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ. ನೀವು ಇನ್ನೂ ಹೆಚ್ಚಿಗೆ ಡ್ರೈ ಫ್ರೂಟ್ಸ್ ಬೇಕಾದ್ರೂ ತೊಗೋಬೋದು. ಮತ್ತು ಇವನ್ನ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊತೀನಿ. ಗೋಡಂಬಿ ಮತ್ತು ಬಾದಾಮಿಗಳನ್ನ ಸ್ವಲ್ಪ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ನೀವು ಹಸಿ ಕೊಬ್ಬರಿನ ಬೇಕಿದ್ದರೆ ಮಿಕ್ಸರೊಳಗೆ ಹಾಕ್ಕೊಂಡು ನುಣ್ಣಗೆ ರುಬ್ಬಿಕೊಂಡು ಬೇಕಾದ್ರೂ ಹಾಕ್ಕೋಬೋದು. ನಾನಿಲ್ಲೇ ಹೆರ್ಚ್ಕೊಂಡಿನಿ, ನೀವು ಯಾವ್ದು ನಿಮ್ಗೆ ಅನುಕೂಲ ಆಕೈತಿ ಆ ರೀತಿ ಮಾಡ್ಕೋಬೋದು. ಈಗ ಡ್ರೈ ಫ್ರೂಟ್ಸನ್ನೆಲ್ಲ ನಾನು ಈ ರೀತಿ ಕಟ್ ಮಾಡ್ಕೊಂಡಿನಿ. ಗೋಡಂಬಿ ಕೂಡ ಕಟ್ ಮಾಡ್ಕೊಳಕತ್ತೀನಿ. ಕಟ್ ಮಾಡಿಕೊಂಡು ನಾನು ಇವನ್ನೊಂಚೂರು ತುಪ್ಪದೊಳಗೆ ಹುರಿದಿಟ್ಕೊಂಡಿನಿ. ಸ್ವಲ್ಪ ತುಪ್ಪದೊಳಗೆ ಹುರಿದಿಟ್ಕೊಂಡ್ವಿ ಅಂತಂದೆ ಅಂದ್ರೆ ಪಾಯಸದ ಒಳ್ಳೆ ಘಮ ಬರ್ತೈತಿ. ಅದಕ್ಕೋಸ್ಕರ ಒಂಚೂರು ತುಪ್ಪದೊಳಗೆ ಇವನ್ನ ಹುರಿದಿಟ್ಕೊಂಡ್ಬಿಡ್ರಿ. ಈಗಿಲ್ಲೇ ನಾನು ಒಂದು ಸಣ್ಣ ಹೆರಜು ಮುಳ್ಳನ್ನು ತೊಗೊಂಡಿನಿ. ಇದು ಸಣ್ಣದಾಗಿರ್ಬೇಕು ಹೆರಜು ಮುಳ್ಳು, ದೊಡ್ಡ ದೊಡ್ಡದು ಉದ್ದುದ್ದಕ್ಕೆ ಬಿದ್ದರೆ ಪಾಯಸ ಚಲೋ ಆಗೋದಿಲ್ಲ. ಸಣ್ಣದ ಹೆರಜು ಮುಳ್ಳು, ಮನೆ ಇರುವಂಥ ಹೆರಜು ಮುಳ್ಳನ್ನು ತೊಗೊಳ್ರಿ. ಇಲ್ಲಾಂದ್ರೆ ನಾನು ಅದೇ ಹೇಳಿದ್ನಲ್ಲ, ನಿಮಗೆ ಇದು ಹೆರಜೋದಕ್ಕೆ ಆಗೋದಿಲ್ಲ ಅಂತಂದ್ರೆ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ನೀವು ಮಿಕ್ಸರೊಳಗೆ ಹಾಕ್ಕೊಂಡು ರುಬ್ಕೊಂಡು ಬರ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಲೋ ತಂಗ ನುಣ್ಣಗಂದ್ರೆ ನುಣ್ಣಗೆ ರುಬ್ಕೊಂಡು ಬರ್ಬೇಕು. ಹಂಗೆ ಬೇಕಾದರೂ ನೀವು ಮಾಡ್ಕೋಬೋದು. ನಾನಿಲ್ಲೇ ತುರಿದು ಇಟ್ಕೊಂಡಿನಿ ನೋಡ್ರಿ ಈ ರೀತಿ ಸಣ್ಣದಾಗಿ. ಒಟ್ಟು ಯಾವುದೇ ರೀತಿಯಾದಂಥ ಪೀಸ್ಗಳು ಬರಬಾರ್ದು ಇದ್ರೊಳಗೆ. ಆ ರೀತಿ ನುಣ್ಣಗೆ ಈ ರೀತಿ ಸಣ್ಣ ಹೆರ್ಜು ಮುಳ್ಳಿಲಿಂತ್ರ ಈ ರೀತಿ ತುರ್ಕೊಂಬಂದಿನಿ ನಾನು. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ. ಇದಕ್ಕೆ ಒಂದು 1.5 ಕಪ್ನಷ್ಟು ನಾನು ಗಟ್ಟಿಯಾದಂಥ ಹಾಲನ್ನು ಹಾಕ್ಕೊಳ್ತೀನಿ. ನೀವು ಹೇಳಿದೆಲ್ಲ ಒಂದು ಕಾಯಿದ್ದು ನೀವು ಮಾಡ್ಕೋಬೇಕು ಅಂತಂದ್ರೆ ಎಲ್ಲ ಇದ್ರ ಡಬಲ್ ಬೇಕಾಗ್ತೈತಿ. ನಾನೀಗ ಒಂದು ಬಟ್ಲು ಅಷ್ಟೇ ಯೂಸ್ ಮಾಡ್ಕೊಳಕತ್ತೀನಿ ಇಲ್ಲಿ. ಇದು ಕಾಯನ್ನು ಒಂದು ಸ್ವಲ್ಪ ಹಾಲನ್ನು ಸ್ವಲ್ಪ ಚಲೋ ತನಕ ಕುದಿಸ್ಕೊಳ್ರಿ ಒಂದೆರಡು ನಿಮಿಷ. ಇದು ಹಸಿ ಹಾಲು ಹಾಕ್ಕೊಂಡಿನಲ್ಲ ನಾನು, ಇದು ಚಲೋ ತನಕ ಉಕ್ಕು ಬರಬೇಕು. ಆದರೆ ಇದು ಕೆನೆಗಟ್ಟಬಾರ್ದು, ಅದಕ್ಕೋಸ್ಕರ ಇದನ್ನು ಕೈ ಆಡಿಸ್ಕೊಂತ ಇರ್ರಿ. ನೋಡಿರಿ ಈಗ ಇದು ಹಾಲೆಲ್ಲ ಚಲೋ ತಂಗ ಕುದಿಯಾಕತೈತಿ. ಒಂದೆರಡು ನಿಮಿಷ ಕುದಿಬೇಕಿದು ಹಾಲು. ಇದು ಕೈ ಆಡಿಸ್ಕೊತ ಇದ್ರಿ ಅಂದ್ರೆ ಕೆನೆಗಟ್ಟೋದಿಲ್ಲ, ಅದಕ್ಕೋಸ್ಕರ ಕೈ ಆಡಿಸ್ಕೊಂತ ಇರ್ಬೇಕು ಇದನ್ನು. ಈಗ ನೋಡಿರಿ ಒಂದೆರಡು ನಿಮಿಷ ಇದು ಹಾಲು ಕುದ್ದಾದ್ಮೇಲೆ ನಾವು ಸಣ್ಣಗೆ ತುರಿದಿಟ್ಕೊಂಡಿದ್ವಲ್ಲ ಹಸಿ ಕೊಬ್ಬರಿ, ಅದನ್ನು ಇದಕ್ಕೆ ಹಾಕ್ಕೊಂಡ್ಬಿಡ್ರಿ. ಈ ರೀತಿ ಹಸಿ ಕೊಬ್ಬರಿನೆಲ್ಲ ಇದ್ರೊಳಗೆ ಹಾಕ್ಕೊಂಡು ಇದನ್ನು ಒಂದು ಚಲೋ ತಂಗ ಒಂದು 5 ನಿಮಿಷ ಕುದಿಸ್ಕೊಳ್ರಿ.
ಇದಕ್ಕೆ ಕೆಲವೊಬ್ಬರು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾರೆ, ಅಂದ್ರೆ ಇದು ಗಟ್ಟಿಯಾಗಿ ಬರ್ತೈತಿ ಅಂತಂದೇಳಿ. ಅದು ಸ್ವಲ್ಪ ಟೇಸ್ಟ್ ಬೇರೆ ಅನ್ಸುತ್ತೆ. ಈಗ ನಾನು ಮಾಡಿರುವಂಥ ಇದು ಪಾಯಸ ಸೇಮ್ ನೀವು ಬಾದಾಮಿ ಹಾಲು ಕುಡಿತೀರಲ್ಲ ಅಷ್ಟು ಟೇಸ್ಟ್ ಬರ್ತೈತಿ, ಇದು ಅಷ್ಟೊಂದು ರುಚಿಯಾಗಿರ್ತೈತಿ. ಈಗ ನೋಡಿರಿ, ಕೊಬ್ಬರಿ ಹಾಕಿದ ಮೇಲೆ ಒಂದು 5 ನಿಮಿಷ ನಾನು ಇದನ್ನು ಚಲೋ ತಂಗ ಕುದಿಸ್ಕೊತೀನಿ. ಈ ರೀತಿ ಕುದ್ದು ಒಂದು ಸ್ವಲ್ಪ ಇದು ಗಟ್ಟಿ ಆಗ್ಬೇಕು. ಸ್ವಲ್ಪ ಗಟ್ಟಿ ಆದರೆ ಸಾಕು, ಭಾಳ ಏನು ಗಟ್ಟಿ ಆಗೋದು ಬೇಡ. ಕೊಬ್ಬರಿ ಹಾಕ್ಕೊಂಡಿರ್ತೀವಲ್ಲ, ಸ್ವಲ್ಪ ಎಲ್ಲ ಹೊಂದ್ಕೋಬೇಕದು ಹಾಲಿನ ಜೊತೆಗೆ. ಇಷ್ಟಾದರೆ ಸಾಕು. ಈಗ ನಾನು ಹಾಲು ಮತ್ತು ಕೊಬ್ಬರಿ ಹಾಕ್ಕೊಂಡಿರೋದಕ್ಕೆ ಈ ಕಪ್ನಿಂದ ಅಳತೆ ಮಾಡಿ ಹಾಕ್ಕೊಂಡಿದ್ದೆ. ಇದೇ ಕಪ್ನಿಂದ ಒಂದು 3/4 ಕಪ್ನಷ್ಟು ನಾನು ಸಕ್ಕರೆಯನ್ನು ಹಾಕ್ಕೊಂಡಿನಿ. ಸಕ್ಕರೆ ಇಷ್ಟಾದ್ರೆ ಇದು ಕರೆಕ್ಟಾಗಿ ಅಳತೆ ಗುರ್ತಾಗ್ತೈತಿ. ಒಂದು ಯಾವುದಾದ್ರೂ ಮೆಜರ್ಮೆಂಟಿಗೆ ಒಂದು ಬೌಲನ್ನು ಇಟ್ಕೊಳ್ರಿ, ಅದ್ರ ಪ್ರಕಾರ ನೀವು ಅಳತೆ ಮಾಡಿ ಹಾಕ್ಕೊಂಡ್ರಿ ಅಂತಂದ್ರೆ ಪಾಯಸ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಈಗ ಇದೆಲ್ಲ ಚಲೋ ತಂಗ ಕಲಸ್ಕೊಂಡ್ಮೇಲೆ ನಾನೊಂದು ಸ್ವಲ್ಪ ಕೇಸರಿ ದಳಗಳನ್ನು ಬಿಸಿ ಹಾಲಲ್ಲಿ ಹಾಕಿ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೆ. ಅಂದ್ರೆ ಸ್ವಲ್ಪ ಕಲರ್ ಚಲೋ ಬರ್ತೈತಿ ಅಂಥೇಳಿ ಒಂದು ಸ್ವಲ್ಪ ಇದು ಬಾದಾಮಿ ಹಾಲು ಕಲರ್ ಬರ್ತೈತಿ. ಕೇಸರಿ ದಳ ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಬಿಟ್ಟರು ನಡಿತೈತಿ. ಮತ್ತು ದ್ರಾಕ್ಷಿ, ಗೋಡಂಬಿ ಇದನ್ನೆಲ್ಲ ನಾನು ಚಲೋ ತಂಗ ಸ್ವಲ್ಪ ತುಪ್ಪದೊಳಗೆ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಈಗ ಹಾಲೊಳಗೆ ಹಾಕ್ಕೊಂಡ್ಬಿಡ್ರಿ. ಹಾಕ್ಕೊಂಡು ಎಲ್ಲ ಚಲೋ ತಂಗ ಒಂದೆರಡು ನಿಮಿಷ ಕುದಿಸ್ಕೊಂಡ್ಬಿಡ್ರಿ. ಈಗ ನೋಡ್ರಿ, ಮತ್ತು ಇದಕ್ಕೊಂಚೂರು ಏಲಕ್ಕಿ ಪುಡಿ ಹಾಕ್ಕೊಳ್ರಿ. ಹಾಕ್ಕೊಂಡು ಚಲೋ ತಂಗ ಇದನ್ನು ಕುದಿಸ್ಕೊಂಬಿಟ್ವಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗತ್ತದೆ. ಖೀರ್ ಕುಡಿತೀರಲ್ಲ ನೀವು, ಅದಕ್ಕಿಂತ ಟೇಸ್ಟ್ ಆಗಿರ್ತೈತಿ ಇದು. ಬಾದಾಮಿ ಹಾಲು ಕುಡಿದಷ್ಟು ರುಚಿಯಾಗಿಂದ್ರೆ ರುಚಿಯಾಗಿರ್ತೈತಿ. ಈಗ ನಾವು ಶ್ರಾವಣ ಮಾಸ ಎಲ್ಲ ಡೈಲಿ ಯಾವುದಾದ್ರೂ ಒಂದು ದೇವರಿಗೆ ನೈವೇದ್ಯಕ್ಕೆ ಅಥವಾ ಪ್ರಸಾದಕ್ಕೆ ಅಥವಾ ಸುಮ್ಮನೆ ಬೇಕಾದರೂ ನೀವು ಮಾಡ್ಕೊಂಡು ಕುಡಿಬೋದು, ಅಷ್ಟು ರುಚಿಯಾಗಿರ್ತೈತಿ. ನೋಡಿರಿ, ನಾನು ಈ ರೀತಿ ಒಂದು ಬೌಲಿಗೆ ಸರ್ವ್ ಮಾಡಿಕೊಂಡು ಇದ್ರೊಳಗೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಅಥವಾ ಕೇಸರನ್ನು ಹಾಕ್ಕೋಬೋದು ನೀವು ಮೇಲೆ ಡೆಕೋರೇಷನ್ಗೆ ಅಂತೇಳಿ. ನಾನಿಲ್ಲಿ ಒಂಚೂರು ಹಾಕ್ಕೊಂಡಿನಿ, ಕೇಸರಿ ದಳಗಳನ್ನು ಕೂಡ ಮೇಲೆ ಹಾಕ್ಕೊಂಡಿನಿ ಡೆಕೋರೇಷನ್ ಅಂತ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ, ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತೈತಿ. ನಾವು ಶಾವಿಗೆ ಪಾಯಸ ಮತ್ತು ಹೆಸರುಬೇಳೆ ಪಾಯಸ, ಕಡಲೆಬೇಳೆ ಪಾಯಸ ಈ ಥರ ಎಲ್ಲ ನೈವೇದ್ಯಕ್ಕೆ ಮಾಡ್ತೀವಲ್ಲ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ. ಈ ರೀತಿ ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನ್ಸುತ್ತೆ ಅಂತೇಳಿ ನನಗೊಂದು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ಪ್ಲೀಸ್ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. Thank you.